ಎಂಟು ಇಂಚಿಗೆ ಬಂದರೆ ಕರೆಕ್ಟಾಗಿ ಹದಿನಾರು ಇಂಚು ಫಿನಿಶಿಂಗ್ ಬರುತ್ತೆ.
ನಮಗೆ ಆರ್ಮೋಲ್ ರೌಂಡು ಹದಿನಾರು ಇಂಚಿದೆ, ಅದರಲ್ಲಿ ಅರ್ಧ ಅಂದರೆ ಮತ್ತು ನಮಗೆ ಇಲ್ಲಿಗೆ ಶೇಪು ಎಷ್ಟು ಇಂಚ್ಗೆ ಕೊಡಬೇಕು ಅಂದರೆ Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲು ಹಾಗೆ ಈಸಿ ಮೆಥಡಲ್ಲಿ ಪ್ಲೈನ್ ಬ್ಲೌಸ್ ಕಟ್ಟಿಂಗ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಮೊದಲು ನಾನು ಪೀಸ್ನ ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡ್ ಈ ಫೋಲ್ಡ್ ಮಾಡ್ಕೊಳ್ಳೋಕೆ ಮುಂಚೆ ನಮಗೆ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ಎದೆ ಸುತ್ತಳತೆ ಎಷ್ಟಿದೆ, ಎದೆ ಸುತ್ತಳತೆಯ ಕಾಲು ಭಾಗ ಪ್ಲಸ್ ಎರಡು ಇಂಚು ಹೆಚ್ಚಿಗೆ ತೊಗೊಂಡು ಪೀಸ್ನ ಫೋಲ್ಡ್ ಮಾಡ್ಕೋಬೇಕು. ಫುಲ್ಲು ಸ್ಟಾರ್ಟಿಂಗಿಂದ ಎಂಡ್ ತನಕ ಬ್ಲೌಸ್ ಕಟ್ಟಿಂಗ್ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ ಫ್ರೆಂಡ್ಸ್. ಚೆಸ್ಟ್ ಮೆಜರ್ಮೆಂಟ್ ಕಾಲು ಭಾಗ ಮತ್ತು ಎರಡು ಇಂಚು ಹೆಚ್ಚಿಗೆ ತೊಗೊಂಡು ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನನ್ನೆಲ್ಲ ವಿಡಿಯೋಗಳನ್ನೂ ನೀವು ನೋಡ್ಬೋದು. ಇದು ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ಬ್ಲೌಸ್ ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. ಇವಾಗ ಬ್ಲೌಸ್ ಲೆಂತು ಹದಿನೈದು ಇಂಚಿದೆ, ಹದಿನೈದು ಇಂಚು ಬ್ಲೌಸ್ ಲೆಂತು. ಪ್ಲಸ್ ನಾನು ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಒಂದೂವರೆ ಇಂಚು ಹೆಚ್ಚಿಗೆ ಅಂತ ತೊಗೊತೀನಿ. ಮೇಲ್ಗಡೆ ಫೋಲ್ಡಿಂಗ್ ಅರ್ಧ, ಕೆಳಗಡೆ ಒಂದು ಇಂಚು ಫೋಲ್ಡಿಂಗು ಹೆಮ್ಮಿಂಗೆ ಹೋಗುತ್ತೆ. ಒಂದೂವರೆ ಇಂಚು ಹೆಚ್ಚಿಗೆ ಅಂದರೆ ಹದಿನಾರೂವರೆ ಇಂಚು ತೊಗೊತಾ ಇದ್ದೀನಿ. ಹದಿನಾರುವರೆಗೆ ಮಾರ್ಕ್ ಹಾಕಿದ್ದೀನಿ. ಇವಾಗ ಈ ಪೀಸ್ನ ಈ ರೀತಿ ಫೋಲ್ಡ್ ಮಾಡ್ಕೊತೀನಿ. ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ಕಟ್ಟಿಂಗ್ನ ಮಾಡ್ತಾ ಇರೋದು. ಇದು ತುಂಬ ಈಸಿ ಕಟ್ಟಿಂಗು, ಹೊಸದಾಗಿ ಕಲಿತಾ ಇರೋರು ಕೂಡ ಆರಾಮಾಗಿ ಈ ಮೆಥಡಲ್ಲಿ ಕಟ್ಟಿಂಗ್ ಮಾಡ್ಕೋಬೋದು ನೀವು. ಫೋಲ್ಡ್ ಮಾಡ್ಕೊಂಡ್ಮೇಲೆ ಒಂದು ಸಲ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಹದಿನಾರೂವರೆ ಇಂಚ್ಗೆ ಫೋಲ್ಡ್ ಮಾಡಿದ್ದೀವ ಅಂತ ಪೂರ್ತಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಫ್ರಂಟ್ ಸೈಡು ಅಷ್ಟೇ ಒಂದೂವರೆ ಇಂಚ್ ಹೆಚ್ಚಿಗೆ ತೊಗೊತೀನಿ. ಇವಾಗ ಇದಕ್ಕೆ ಗುಂಡು ಪಿನ್ ಹಾಕೊಳ್ಳೋಣ.
ಹದಿನಾರೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊತೀನಿ. ಇವಾಗ ನಾವು ಡೀಪ್ ವಿಡ್ತು ನಾನು ಮಾಡ್ತಾ ಇರೋದು ತರ್ಟಿ ಸಿಕ್ಸ್ ಸೈಜ್ ಬ್ಲೌಸ್ ಮೆಜರ್ಮೆಂಟ್ಗೆ ಕಟ್ ಮಾಡ್ತಾಯಿದ್ದೀನಿ. ಸೊ ನಾನು ಡೀಪ್ ವಿಡ್ತು ಎರಡೂವರೆ ಇಂಚ್ ತೊಗೊಂಡಿದ್ದೀನಿ. ಮತ್ತು ನೆಕ್ ಡೌನು ಫ್ರಂಟು ಆರು ಇಂಚ್ ತೊಗೊತಾ ಇದ್ದೀನಿ. ಬ್ಯಾಕ್ ಸೈಡು ಒಂಬತ್ತು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಫ್ರಂಟ್ ಆರು, ಬ್ಯಾಕ್ ಒಂಬತ್ತು. ಅಗಲ ಎರಡೂವರೆ ಅಷ್ಟೇ ಸಾಕು. ಇದು ರೌಂಡಾಗಿ ಒಂದು ಶೇಪ್ ಕೊಡೋಣ ಫ್ರಂಟ್ಗೆ. ಇದು ಪೂರ್ತಿ ಶೋಲ್ಡರು ಹದಿನಾಲ್ಕು ಇಂಚಿದೆ, ಅರ್ಧ ಅಂದರೆ ಏಳು ಇಂಚು, ಏಳು ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಶೋಲ್ಡರು ಬ್ಯಾಕ್ ಡೀಪು ಎಷ್ಟು ತೊಗೊತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಾನು ಒಂಬತ್ತು ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ ಅಂದರೆ ಒಂದೂವರೆ ಇಂಚು, ಸರಿ ಒಂದು ಇಂಚು ಮೈನಸ್ ಮಾಡ್ಕೊತೀನಿ. ಒಂದು ಇಂಚು ಮೈನಸ್ ಮಾಡಿಕೊಂಡು ಒಳಗಡೆಗೆ ಮೂರು ಇಂಚ್ಗೆ ಬರುತ್ತೆ. ಇದು ಯಾವ ರೀತಿ ನಾವು ಡೀಪ್ ಮೇಲೆ ಶೋಲ್ಡರ್ನ ಮೈನಸ್ ಮಾಡಿ ತೊಗೋಬೇಕು ಅನ್ನೋದು ವಿಡಿಯೋ ಕ್ಲಿಯರಾಗಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಮೇಲ್ಗಡೆ I ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಒಳಗಡೆ ತೊಗೊಂಡು ಇವಾಗ ನಾನು armhole down thirty six divided by ಆರು ಮಾಡಬೇಕಾಗುತ್ತೆ. ಆರು ಇಂಚು ಬರುತ್ತೆ. ಆರು ಇಂಚ್ಗೆ ಸ್ಟ್ರೈಟಾಗಿ ಮಾರ್ಕ್ ಹಾಕ್ಕೊಳ್ಳಿ.
ಇವಾಗ ನಾನು ಆರು ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ ಬ್ಯಾಕ್ ಸೈಡು ಶೇಪ್ ಕೊಡೋಕ್ಕೆ ಒಂದು ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ನಾವು ಆರ್ಮೋಲ್ಗೆ ಶೇಪ್ ಕೊಡಬೇಕು. ಈ ಥರ ಸ್ಕೇಲ್ ಇದ್ದರೆ ನಿಮ್ಮ ಹತ್ರ ಸ್ಕೇಲಲ್ಲಿ ಕೊಡಿ, ಸ್ಕೇಲ್ ಇಲ್ಲ ಅಂದರೂ ಕೈಯಲ್ಲೇ ಶೇಪ್ ಕೊಡ್ಬೋದು.
ಇದು ಆರ್ಮೋಲ್ ಯಾವ ರೀತಿ ಪರ್ಫೆಕ್ಟಾಗಿ ಫಿನಿಶಿಂಗ್ ಬರೋ ಥರ ಮಾಡಬೇಕು ಅನ್ನೋದನ್ನು ನಾನು ಲಾಸ್ಟಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ಕೊನೆ ತನಕ ನೋಡಿ. ಇವಾಗ ನಮಗೆ ಚೆಸ್ಟು ಕಾಲು ಭಾಗ ಒಂಬತ್ತು ಇಂಚು ಬರುತ್ತೆ ನೋಡಿ. ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊತೀನಿ, ಪ್ಲಸ್ಸು ಎರಡು ಇಂಚು ಹೆಚ್ಚಿಗೆ ತಗೊಂಡು ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಸೊಂಟ ಮೂವತ್ತೆರಡು ಇಂಚು, ಮೂವತ್ತೆರಡು ಇಂಚು ಅಂದರೆ ಎಂಟು ಇಂಚು ಕಾಲು ಭಾಗ ಬರುತ್ತೆ ನೋಡಿ. ಎಂಟು ಇಂಚು ಪ್ಲಸ್ಸು ಒಂದು ಇಂಚು ಹೆಚ್ಚಿಗೆ ತೊಗೊತೀನಿ, ಯಾಕೆಂದರೆ ಫ್ರಂಟ್ ಸೈಡು ಡಾಟ್ಸ್ ಹಿಡಿಯೋದಕ್ಕೆ ಬೇಕು ಮತ್ತು ಬ್ಯಾಕ್ ಸೈಡು ಡಾಟ್ಸ್ ಹಿಡಿಯೋದಕ್ಕೆ ಬೇಕಾಗುತ್ತೆ. ಸೊ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊತೀನಿ ಮತ್ತು ಎರಡು ಇಂಚು ಹೆಚ್ಚಿಗೆ, ಎರಡು ಇಂಚು ಹೆಚ್ಚಿಗೆ ತೊಗೊಂಡು ಮಾರ್ಕ್ ಹಾಕಿದ್ದೀನಿ. ಇವಾಗ ಸ್ಕೇಲಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಇವಾಗ ಇಲ್ಲಿರೋದು ಫ್ರಂಟ್ ಪಾರ್ಟು, ಕೆಳಗಡೆ ಬ್ಯಾಕ್ ಇದೆ, ಕನ್ಫ್ಯೂಸ್ ಆಗಬಾರ್ದು ಈ ಥರ ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡುವಾಗ. ಮತ್ತು ಫ್ರಂಟ್ಗೆ ನಾನು ಮುಕ್ಕಾಲು ಇಂಚು, ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮಾರ್ಕ್ ಹಾಕ್ಕೊಂಡು ಇಲ್ಲಿಗೊಂದು ಶೇಪ್ ಕೊಡಬೇಕು. ಇವಾಗ ಚೆಕ್ ಮಾಡ್ಕೊಳ್ಳಿ ನೋಡಿ, ಫಿನಿಶಿಂಗು ನಮಗೆ ಎಂಟು ಇಂಚಿಗೆ ಇಲ್ಲಿಗೆ ಬರ್ತದೆ. ಎಂಟು ಇಂಚಿಗೆ ಬಂದರೆ ಕರೆಕ್ಟಾಗಿ ಹದಿನಾರು ಇಂಚು ಫಿನಿಶಿಂಗ್ ಬರುತ್ತೆ. ಒಂದು ವೇಳೆ ಆರ್ಮೋಲ್ ಡೌನ್ ಇವಾಗ ನಮಗೆ ಹದಿನಾಲ್ಕು ಇಂಚಿತ್ತು ಅಂತ ಅಂದ್ಕೊಂಡ್ರೆ ನಾವು ಚೆಕ್ ಮಾಡಿದಾಗ ಈಗ ಎಂಟು ಇಂಚ್ ಬರ್ತಾಯಿದೆ. ಎಂಟು ಇಂಚ್ ಬಂದರೆ ಇದು ನಮಗೆ ಲೂಸ್ ಬರುತ್ತೆ. ಅವರು ವೇರ್ ಮಾಡಿದಾಗ ಈ ಬಟ್ಟೆ ಇಲ್ಲಿ ಕಂಕ್ಳ ಹತ್ರ ಲೂಸ್ ಬರುತ್ತೆ. ಇವಾಗ ಫಿನಿಶಿಂಗ್ ಕರೆಕ್ಟಾಗಿರಲ್ಲ. ಆವಾಗ ಏನು ಮಾಡಬೇಕಂದ್ರೆ ನಾವು ಒಂದು ಕಾಲು ಇಂಚು ಇದನ್ನ ಮೇಲ್ಗಡೆಗೆ ತೊಗೋಬೇಕಾಗುತ್ತೆ. ಬಟ್ಟೆನ ಮೇಲ್ಗಡೆಗೆ ತಗೊಂಡು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇವಾಗ ಇಲ್ಲಿಂದ ಒಂದು ಕಾಲು ಇಂಚ್ಗೆ ಶೇಪು ಕೊಡಬೇಕಾಗುತ್ತೆ. ಈ ಲೈನಿಗೆ ಬರೋ ಥರ ಈ ಲೈನ್ಗೆ ಒಂದು ಕಾಲು ಇಂಚ್ಗೆ ಶೇಪ್ ಕೊಟ್ಟಿದ್ದೀನಿ. ಇವಾಗ ನಾವು ಒಂದು ಸಲ ಚೆಕ್ ಮಾಡ್ಕೋಬೇಕಿರುತ್ತೆ. ಚೆಕ್ ಮಾಡ್ಕೊಂಡಾಗ ನೋಡಿ ಏಳುವರೆ ಇಂಚ್ಗೆ ಬರ್ತಾಯಿದೆ. ಏಳುವರೆ ಇಂಚು ಅಂದರೆ ಹದಿನೈದು ಇಂಚಾಯಿತು. ಹದಿನೈದು ಇಂಚು ಇನ್ನೂ ಕಮ್ಮಿ ಬರಬೇಕಂದ್ರೆ ಇನ್ನೂ ಕಾಲು ಇಂಚು ಕಮ್ಮಿ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಹದಿನಾಲ್ಕು ಇಂಚು ಬರುತ್ತೆ. ಇದೇ ಮೆಥಡನ್ನ ಯೂಸ್ ಮಾಡಿ. ನಮಗೆ ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ಕಾಲು ಇಂಚು ಕೆಳಗಡೆಗೆ ತಗೊಂಡು ಕೆಳಗಡೆ ಕಟ್ ಮಾಡಿಕೊಂಡ್ರೆ ಬ್ಲೌಸ್ ಫಿನಿಶಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇವಾಗ ಕಟ್ ಮಾಡ್ಕೊಳ್ಳೋಣ.
ಫಸ್ಟು ಫ್ರಂಟು ಡೀಪ್ನ ಕಟ್ ಮಾಡ್ಕೊತೀನಿ. ಇವಾಗ ಬೈಂಡಿಂಗು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಇವಾಗ ಒಟ್ಟಿಗೆ ನಾಲ್ಕು ಪೀಸ್ನ ಕಟ್ ಮಾಡಿದ್ದೀನಿ ಒಂದು ಕಾಲು ಇಂಚ್ ಶೇಪ್ಗೆ. ಮುಕ್ಕಾಲು ಇಂಚು ಶೇಪ್ಗೆ ನಾವು ಫ್ರಂಟ್ ಪೀಸ್ನ ಮಾತ್ರ ತಗೊಂಡು ಕಟ್ ಮಾಡ್ಕೋಬೇಕು. ಬ್ಲೌಸ್ ಕಟ್ಟಿಂಗು ಈ ವಿಡಿಯೋದಲ್ಲಿ ನಿಮಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಒಂದು ಚಿಟಿಕೆ ಹಾಕ್ಕೊಳ್ಳಿ. ನಾವೆಲ್ಲಿ ಡಾಟ್ಸ್ ಹಿಡಿಬೇಕು ಅಲ್ಲಿಗೆಲ್ಲ ಒಂದು ಈ ರೀತಿ ಚಿಟಿಕೆ ಹಾಕ್ಕೋಬೇಕಾಗುತ್ತೆ. ಇವಾಗ ಈ ಫ್ರಂಟ್ ಪೀಸ್ನ ತೆಗೆದು ಆ ಕಡೆ ಸೈಡ್ಗೆ ಇಟ್ಕೊಳ್ಳೋಣ. ಇದೇನು ಶೋಲ್ಡರ್ ಕಟ್ ಮಾಡೋದು ಬೇಡ. ಸ್ಟಿಚ್ ಮಾಡುವಾಗ ಹೀಗೆ ಸ್ಟಿಚ್ ಮಾಡಿದ್ರೆ ಇಲ್ಲಿ ಓಪನ್ ಬರೋದಿಲ್ಲ, ಅವಾಗ ಇಲ್ಲೇನು ಈಜ್ಕೊಳ್ಳೋದಿಲ್ಲ ಬಟ್ಟೆ. ಸೊ ಇದು ಹೀಗೆ ಇರಲಿ. ಬ್ಯಾಕ್ಗೆ ನೆಕ್ಕು ಶೇಪ್ ಕೊಡೋಣ. ಎರಡೂವರೆ ಇಂಚ್ಗೆ ಸಾಕು ಬಿಡ್ತು. ಬ್ಯಾಕ್ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊಳ್ಳೋಣ. ಟೈಲರಿಂಗ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರಿಗೆ ನಾನು ಇದುವರೆಗೂ ಫೋರ್ ಹಂಡ್ರೆಡ್ ವೀಡಿಯೋ ಅಷ್ಟು ಟೈಲರಿಂಗ್ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಸಲ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬ್ಯಾಕು ಈ ಶೋಲ್ಡರ್ ಸೆಂಟರ್ಗೆ ಒಂದು ಡಾಟ್ಸ್ ಹಿಡಿಬೇಕಾಗುತ್ತೆ. ಕೆಳಗಡೆ ಒಂದು ಇಂಚು ಬಿಡಬೇಕು ಫೋಲ್ಡಿಂಗೋಸ್ಕರ. ಬಿಟ್ಟು ನಾಲ್ಕೂವರೆ ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಒಂದು ಡಾಟ್ಸ್ ಇಟ್ಕೊಳ್ಳಿ. ಒಂದು ಇಂಚ್ಗೆ ಅಗಲ ಒಂದು ಇಂಚ್ ತೊಗೊಂಡು ಇದು ಬ್ಯಾಕು, ಫ್ರಂಟು. ಇವಾಗ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ಶೋಲ್ಡರ್ ಸಾರಿ ನಾವು ಆರ್ಮೋಲ್ ಕಟ್ ಮಾಡ್ತೀವಲ್ಲ, ಅಲ್ಲಿ ಉಳಿದಿರುತ್ತಲ್ಲ ಪೀಸು, ಇದರಿಂದ ನಾವು ಡಬಲ್ ಪಟ್ಟಿ ಹಾಗೆ ಸಿಂಗಲ್ ಪಟ್ಟಿ ಅಂದರೆ ಹುಕ್ಸ್ ಪಟ್ಟಿ ಕಾಜಾ ಪಟ್ಟಿನ ಈ ಪೀಸೆಲ್ಲ ಕಟ್ ಮಾಡ್ಕೋಬೇಕು. ಸ್ಯಾರಿ ಪೀಸೆಲ್ಲ ಆದರೆ ದೊಡ್ಡದಾಗಿರ್ತವೆ, ಪೀಸ್ ಜಾಸ್ತಿ ಇರುತ್ತೆ, ವೇಸ್ಟ್ ಆದರೂ ನಡೆಯುತ್ತೆ. ಆದರೆ ಪ್ಲೈನ್ ಪೀಸ್ ತೊಗೊಂಡು ಬಂದು ಕೊಟ್ಟಿರ್ತಾರಲ್ಲ, ಅದು ಪೀಸ್ ಕಡಿಮೆ ಇರುತ್ತೆ, ಇರೋದನ್ನೇ ನಾವು ವೇಸ್ಟ್ ಮಾಡ್ದಂಗೆ ಯೂಸ್ ಮಾಡ್ಕೋಬೇಕು. ಮತ್ತು ಈ ನೆಕ್ ಪೀಸ್ ಮಿಕ್ಕಿರುತ್ತಲ್ಲ, ಇದರಲ್ಲಿ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳ್ಳಿ. ಅಂದರೆ ನೆಕ್ಗೆ ಹೆಮ್ಮಿಂಗು ಅಥವಾ ಪೈಪಿಂಗ್ ಮಾಡೋದಕ್ಕೆ ಕ್ರಾಸಾಗಿ ಒಂದೊಂದು ಇಂಚ್ಗೆ ಪೀಸ್ನ ಕಟ್ ಮಾಡ್ಕೊಳ್ಳಿ. ನಾನು ಪರ್ಫೆಕ್ಟಾಗಿ ಸಣ್ಣದಾಗಿ ಪೈಪಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಎಂಡ್ ಕಾರ್ಡಲ್ಲಿ ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಇದರಲ್ಲಿ ಎಷ್ಟು ಪೀಸ್ ಆಗುತ್ತೆ ಅಷ್ಟು ಕಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಒಂದೊಂದು ಇಂಚ್ಗೆ ಕಟ್ ಮಾಡಿದ್ರೆ ನಮ್ಗೆ ನೆಕ್ಕಿಗೆ ಎಷ್ಟು ಬೇಕೋ ಅಷ್ಟೇ ಬರುತ್ತೆ ಈ ನೆಕ್ ಪೀಸಲ್ಲಿ. ಇವಾಗ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದೆರಡು ಫೋಲ್ಡ್ ಒಂದ್ರ ಮೇಲೆ ಒಂದು ಫೋಲ್ಡ್ ಮಾಡಿ ಇದನ್ನು ಮತ್ತೆ ಇನ್ನೂ ಒಂದು ಫೋಲ್ಡ್ ಮಾಡಬೇಕು ಸ್ಲೀವ್ಸ್ ಕಟ್ಟಿಂಗ್ಗೆ. ಈ ಥರ ಫೋಲ್ಡ್ ಮಾಡಿಕೊಂಡು ಇವಾಗ ನಮಗೆ ಸ್ಲೀವ್ಸ್ ಲೆಂತು ಸ್ಲೀವ್ ಲೆಂತು ಹತ್ತೂವರೆ ಇಂಚಿದೆ. ನಾನು ಒಂದು ಇಂಚ್ ಹೆಚ್ಚಿಗೆ ತೊಗೊಂಡಿದ್ದೀನಿ, ಹನ್ನೊಂದೂವರೆ ಇಂಚು. ಕರೆಕ್ಟಾಗಿ ಅದು ಹನ್ನೊಂದೂವರೆ ಇಂಚೆ ಇದೆ, ಮಾರ್ಕ್ ಹಾಕ್ಕೊಳ್ಳಿ. ಈ ಕಡೆ ಸೈಡು ಮೇಲ್ಗಡೆಯಿಂದ ಮೂರು ಇಂಚ್ಗೆ ಒಂದು ಮಾರ್ಕ್ ಹಾಕಿದ್ದೀನಿ, ಮೂರು ಇಂಚ್ಗೆ. ಈ ಸೈಡು ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ನಮಗೆ ಇಲ್ಲಿಗೆ ಶೇಪು ಎಷ್ಟು ಇಂಚ್ಗೆ ಕೊಡಬೇಕು ಅಂದರೆ ನಮಗೆ ಆರ್ಮೋಲ್ ರೌಂಡು ಹದಿನಾರು ಇಂಚಿದೆ, ಅದರಲ್ಲಿ ಅರ್ಧ ಅಂದರೆ ಎಂಟು ಇಂಚು ಬರುತ್ತೆ. ನೋಡಿ, ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿಂದ ಈ ಲೈನ್ ಹಾಕಿದ್ದೀವಲ್ಲ ಮೂರು ಇಂಚು, ಇಲ್ಲಿಗೆ ನಾವು ಈ ಥರ ಕ್ರಾಸಾಗಿ ಇಟ್ಕೋಬೇಕು ಟೇಪ್ನ. ಇಟ್ಕೊಂಡಾಗ ಎಂಟು ಇಂಚು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇಲ್ಲಿಗೆ ಶೇಪ್ನ ಕೊಡಬೇಕು.
ನಮ್ಮದು ಸ್ಲೀವ್ಸು ಫಿನಿಶಿಂಗು ಇಲ್ಲಿಗೆ ಕರೆಕ್ಟಾಗಿ ಬರಬೇಕಾಗುತ್ತೆ. ಇದು ಇನ್ನೊಂದು ಶೇಪು, ಇದು ಫ್ರಂಟು ಬ್ಯಾಕು ಈ ರೀತಿ ಮಾರ್ಕ್ ಹಾಕೋಬೇಕು. ಮತ್ತು ಸ್ಲೀವ್ಸ್ ರೌಂಡು ಆರು ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಆರು ಇಂಚ್ ಅಂದರೆ ಹನ್ನೆರಡು ಇಂಚ್ ಬರುತ್ತೆ ಅಗಲ, ಪ್ಲಸ್ ಎರಡು ಇಂಚ್ ಹೆಚ್ಚಿಗೆ ಮಾರ್ಕ್ ಹಾಕ್ಕೊಂಡು ಕೆಳಗಡೆ ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ ಫೋಲ್ಡಿಂಗ್ಗೆ. ಮೇಲೆ ಒಂದು ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಕೆಳಗಡೆ ಮುಕ್ಕಾಲು ಇಂಚು ಫೋಲ್ಡಿಂಗ್ಗೆ. ಇದಿಷ್ಟು ಸ್ಲೀವ್ಸ್ ಮಾರ್ಕಿಂಗು. ಇವಾಗ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ತನಕ ನಾವು ಈ ಥರ ಸ್ಟ್ರೈಟಾಗೆ ಕಟ್ ಮಾಡಿ ಆಮೇಲೆ ಈ ರೀತಿ ಶೇಪ್ ಕಟ್ ಮಾಡ್ಕೋಬೇಕು. ಇವಾಗ ಎರಡು ಪೀಸ್ನ ಮಾತ್ರ ತೆಗೆದು ಶೇಪ್ ಕಟ್ ಮಾಡಿ ಇದು ಸೆಂಟರ್ಗೆ ಒಂದು ಚಿಟಿಕೆ ಹಾಕೋಬೇಕು. ಇದು ಕರೆಕ್ಟಾಗಿ ಶೋಲ್ಡರ್ಗೆ ಬರುತ್ತೆ, ಇಲ್ಲಿಗೆ ಫಿನಿಶಿಂಗ್ ಬರುತ್ತೆ. ಇದಿಷ್ಟು ಪ್ಲೈನ್ ಬ್ಲೌಸ್ ಕಟಿಂಗು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಒಂದು ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗೋಣ. Thank.